ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಪ್ರತಿಯೊಬ್ಬರು ಕೂಡ ಸಾಮಾನ್ಯವಾಗಿ ದೇವರ ಪೂಜೆಯನ್ನು ಮಾಡಬೇಕಾದ್ರೆ ಒಂದು ದೇವರ ಮೇಲೆ ತುಂಬಾ ಗಮನ ಇಟ್ಟಿರ್ತಾರೆ. ಕಾರಣ ಏನಪ್ಪ ಅಂತಂದರೆ, ಏನಾದರೂ ಒಂದು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ದೇವರಿಂದ ಒಂದು ನಮಗೆ ಒಂದು ಶುಭ ಶಕುನ ಸಿಗ್ಬೋದಾ ಅಂತೇಳಿ, ಒಂದು ಶುಭ ಸೂಚನೆ ಏನಾದ್ರೂ ಹೂವಿಂದನಾಗಿರ್ಬೋದು ಅಥವಾ ಬೇರೆ ಯಾವ್ದಾರ ಒಂದು ಸೂಚನೆ ಕೊಡ್ಬೋದಾ, ನಮಗೆ ಒಳ್ಳೇದಾಗ್ಬೋದು ಅಂತೇಳಿ ತುಂಬಾ ಒಂದು ಕಾತುರದಿಂದ ಕಾಯ್ತಾ ಇರ್ತಾರೆ. ಸೊ ನಾನು ಇವತ್ತು ಅದ್ರ ಬಗ್ಗೆನೇ ನಿಮಗೆ ಒಂದು ಕೆಲವೊಂದು ಮಾಹಿತಿಗಳನ್ನ ಕೊಡೋಣ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಒಂದು ಆ ಸೂಚನೆಗಳು ಏನಪ್ಪ ಅಂತಂದರೆ, ಕೆಲವೊಂದು ಎಲ್ಲದೂ ಆಗೋದಿಲ್ಲ, ಕೆಲವೊಂದು ನಂಬಿಕೆಗಳು ಕೂಡ ಅದು ನಿಜವೂ ಕೂಡ ಆಗಿರುತ್ತೆ, ಹಾಗೆ ಶಾಸ್ತ್ರಗಳ ಪ್ರಕಾರ ಅದು ಸತ್ಯವೂ ಕೂಡ ಆಗಿರುತ್ತೆ. ಹಾಗೆ ಹಿರಿಯರು ಕೂಡ ಅದನ್ನ ಮೊದಲಿಂದನೂ ಕೂಡ ಪಾಲಿಸ್ಕೊಂಡು ಬಂದಿರ್ತಾರೆ. ಈಗ ಬನ್ನಿ ಅದನ್ನ ಪ್ರಾರಂಭ ಮಾಡೋಣಂತೆ. ನೋಡಿ, ಮೊದಲು ನಾವು ಹೂವುಗಳ ಬಗ್ಗೆ ತಿಳಿದುಕೊಳ್ಳೋಣಂತೆ. ಈಗ ನಾವು ಪೂಜೆ ಮಾಡ್ತಾ ಇರ್ತೀವಿ, ಪೂಜೆ ಎಲ್ಲ ಕಂಪ್ಲೀಟ್ ಆಗ್ತಾ ಇರುತ್ತೆ. ಆ ಒಂದು ಸಮಯದಲ್ಲಿ ನಾವು ಏನೋ ಒಂದು ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡ್ತಾ ಇರ್ತೀವಿ. ಆ ಒಂದು ಸಮಯದಲ್ಲಿ ದೇವರಿಗೆ ಅರ್ಪಿಸಿದಂಥ ಅಥವಾ ದೇವರಿಗೆ ನಾವು ಫೋಟೋ ಮೇಲೆ ಆಗಿರ್ಬೋದು ಅಥವಾ ವಿಗ್ರಹ ಮೇಲೆ ಆಗಿರ್ಬೋದು ಇಟ್ಟಿರೋಂಥ ಹೂವು ನಮಗೆ ಬಲಗಡೆಯಿಂದ ಬಿದ್ದರೆ, ಅದು ದೇವರ ಕಡೆಯಿಂದ ನೀವು ಲೆಕ್ಕ ತೆಗೆದುಕೋಬೇಕು. ಅದು ಬಲಗಡೆಯಿಂದ ಬಿದ್ದಾಗ ಅದು ನಿಮ್ಮ ಏನೇ ಒಂದು ಕೋರಿಕೆ ಇದ್ರೂ ಕೂಡ ಅದು ಈಡೇರುತ್ತೆ ಅಂತ ಹೇಳಿ ಒಂದು ಸೂಚನೆ ನೀಡುವಂಥದ್ದು. ಹಾಗೆಯೇ ನೀವು ಯಾವುದಾದ್ರೂ ಒಂದು ಒಳ್ಳೆ ಕೆಲಸಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿರ್ತೀರಿ. ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡುವ ರೀತಿಯಲ್ಲಿ ನೀವು ಆ ಒಂದು ಹೂವು ಬಂದಾಗ, ಬಲಗಡೆ ಬಂದಾಗ ನೀವು ಹೋಗುವ ಕೆಲಸಗಳು ಕೂಡ ಶೀಘ್ರವಾಗಿ ಆಗುತ್ತದೆ ಅಂತ ಹೇಳಿ ಒಂದು ಅರ್ಥ ಬರುತ್ತದೆ. ಹಾಗೇನೆ ಎಡಗಡೆಯಿಂದ ಬಿದ್ದಾಗ ಏನಾಗುತ್ತೆ ಅಂತಂದ್ರೆ, ಅದು ಆಗೋದೇ ಇಲ್ಲ ಅಂತಲ್ಲ, ಸ್ವಲ್ಪ ನಿಧಾನವಾಗಿ ಆಗುತ್ತದೆ ಅಷ್ಟೇ. ಅದರೊಳಗೆ ಮತ್ತೆ ಆಗೋ ಅದು ನಾವು ತಪ್ಪನ್ನು ಕೂಡ ತಿಳ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ನಾವು ದೇವರ ಪೂಜೆಯಲ್ಲಿ ಯಾವುದೂ ಕೂಡ ಅಶುಭ ಇರೋದಿಲ್ಲ, ಎಲ್ಲವೂ ಕೂಡ ಶುಭವೇ ಆಗಿರುತ್ತದೆ. ಅದರ ನಂತರ ನಾವು ದೇವರಿಗೆ ಹಚ್ಚಿರುವಂಥ ದೀಪದ ಬಗ್ಗೆ ತಿಳಿದುಕೊಳ್ಳೋಣಂತೆ. ಈಗ ನಾವು ದೇವರಿಗೆ ಹಚ್ಚಿರುವಂಥ ದೀಪ ತುಂಬ ಪ್ರಕಾಶಮಾನವಾಗಿ, ಒಂದು ತುಂಬ ಶಾಂತವಾಗಿ, ಅದು ಬೆಳಕಲ್ಲೇ ನಮಗೆ ಗೊತ್ತಾಗುತ್ತೆ ಅದು ಚೆನ್ನಾಗೇ ಅದು ಹುರಿತಾ ಇದೆ ದೀಪ ಅಂತೇಳಿ. ಆ ರೀತಿ ಇದ್ದಾಗ ನಮ್ಮ ಮನೆಗೆ ಯಾವುದೇ ರೀತಿಯ ತೊಂದರೆಗಳಿಲ್ಲ, ಎಲ್ಲ ಸಾಮಾನ್ಯವಾಗಿ ಸಹಜವಾಗಿಯೇ ನಡೀತಾ ಇದೆ ಅಂತೇಳಿ ನಾವು ಅನ್ಕೋಬೇಕಾಗುತ್ತೆ. ಕೆಲವೊಂದು ಬಾರಿ ಏನಾಗುತ್ತೆ ಅಂತಂದರೆ, ದೇವರ ದೀಪದಲ್ಲಿ ಚಟಪಟ ಅಂತ ಜೋರು ಜೋರ ಸೌಂಡ್ ಬರ್ತಾ ಇರುತ್ತೆ. ಆ ಒಂದು ಸಮಯದಲ್ಲಿ ಅದು ನೀವು ಗಮನದಲ್ಲಿ ಇಟ್ಕೋಬೇಕು. ಒಂದ್ಸರಿ ಆ ಎಣ್ಣೆಯನ್ನು ಬದಲಿಸಿ, ಯಾಕಂತಂದ್ರೆ ಈಗ ಬರುವಂಥ ಎಣ್ಣೆಲಿ ತುಂಬ ಮಿಕ್ಸೆಡ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ಎಣ್ಣೆಯನ್ನು ಹಾಕಿದಾಗ ಅದು ತಕ್ಷಣ ದೀಪ ಹಚ್ಚಿದಾಗ ಆರೋಗ್ತಾ ಇರುತ್ತೆ, ಪದೇ ಪದೇ ಹಾರ್ತಾ ಇರುತ್ತೆ, ಅಂದರೆ ಶಾಂತಿ ಆಗ್ತಾ ಇರುತ್ತೆ. ಅಥವಾ ಒಂದ್ಸರಿ ತುಂಬ ಸೌಂಡ್ ಬಂದು ಕೂಡ ಅದು ಶಾಂತಿಯಾಗಿ ಹೋಗ್ತಾ ಇರುತ್ತೆ. ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ನೀವು ಎಣ್ಣೆಯನ್ನು ಬದಲಿಸಿ. ಹಾಗೆ ಬತ್ತಿಯು ಕೂಡ ಅಷ್ಟೇ, ಈಗ ಬರುವಂಥ ಅದು ಪ್ಯೂರ್ ಇರೋದಿಲ್ಲ ಹತ್ತಿ, ಕೆಲವೊಂದು ಬತ್ತಿಗಳು ಕೂಡ ಬೇಗನೆ ಸುಟ್ಟೋಗ್ತಾ ಇರ್ತವೆ. ಹಂಗೆ ಆ ರೀತಿ ಆದಾಗ ಒಂದ್ಸರಿ ಬದಲಿಸಿ ನೋಡಿ. ಆದರೂ ಕೂಡ ಎಲ್ಲ ನಾವು ಎಣ್ಣೆನೂ ಬದಲಿಸಿದೀವಿ, ಹಾಗೆ ಬತ್ತಿನೂ ಬದಲಿಸಿದೀವಿ, ಚೆನ್ನಾಗಿರೋದೇ ಹಾಕಿದ್ದೀವಿ, ಆದ್ರೂ ಕೂಡ ಈ ರೀತಿ ಸೌಂಡ್ ಬರ್ತಾ ಇದೆ ಅಂತ ನೀವು ಅನ್ಕೊಳ್ಳೋದಾದ್ರೆ ಆಗ ಮನೆಯಲ್ಲಿ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹೆಚ್ಚಾಗ್ತಾ ಹೋಗುತ್ತೆ. ಅಂದರೆ ಮನೆಯಲ್ಲಿ ಏನಾದರೂ ನೀವು ಅನ್ಕೊಳ್ತಾ ಇರ್ತೀರಾ, ಒಂದು ನಿಮ್ಮ ಗಂಡ ಹೆಂಡತಿ ಮಧ್ಯನೇ ಆಗಿರ್ಬೋದು ಅಥವಾ ಮಕ್ಕಳ ಮಧ್ಯನೇ ಆಗಿರ್ಬೋದು, ಒಂದು ವೈಮನಸ್ಸು ಬರ್ಬೋದು. ಅದು ತುಂಬ ದಿವಸ ಆಗೋದಿಲ್ಲ, ಒಂದು ಸ್ವಲ್ಪ ಮಟ್ಟಿಗೆ ಅಷ್ಟೇನೆ. ಅದು ನೀವು ಏನು ಮಾಡ್ಬೋದು ಅಂತಂದ್ರೆ, ಅದು ನೀವು ಸರಿ ಮಾಡ್ಕೊಳ್ಳೋದಕ್ಕೋಸ್ಕರ ನೀವು ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲೊಂದು ನಮಸ್ಕಾರ ಮಾಡಿಕೊಂಡು ಅಮ್ಮನವ್ರ ಹತ್ರ ನೀವು ಕೇಳ್ಕೊಂಡು ಬಂದರೆ ಅಷ್ಟೇ ಸಾಕು, ಅದು ಸರಿ ಹೋಗುವಂಥದ್ದೇ. ಮತ್ತೊಂದು ಕಾರಣ ಏನಪ್ಪ ಅಂತಂದರೆ, ನೀವು ಈಗ ದೇವರಿಗೆ ದೀಪ ಹಚ್ಚಿಟ್ಬಿಟ್ಟು ಪೂಜೆ ಎಲ್ಲ ಕಂಪ್ಲೀಟ್ ಆಗಿರುತ್ತೆ. ಕಂಪ್ಲೀಟ್ ಆದಾಗ ದೇವರ ಫೋಟೋ ಮೇಲಾಗಿರ್ಬೋದು ಅಥವಾ ಕಳಸದ ಮೇಲೆ ಇಟ್ಟಿರುವಂಥ ಹೂವು ದೀಪದ ಮೇಲೆ ಬಿದ್ದು ದೀಪ ಕೂಡ ಶಾಂತಿ ಆಗುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ನೀವು ಇಟ್ಟಿರುವಂಥ ಹೂವು ಸರಿಯಾಗಿ ಇಟ್ಟಿಲ್ಲದೆ ಇರ್ಬೋದು, ಅಥವಾ ಕೆಲವೊಂದು ಸರಿ ಅದು ಏನಾದ್ರು ಸೂಚನೆ ಕೊಡಬೇಕಾದ್ರೂ ಕೂಡ ಆ ರೀತಿ ದೀಪದ ಮೇಲೆ ಬಿದ್ದು ದೀಪ ಕೂಡ ಶಾಂತಿ ಆಗ್ತಾ ಇರುತ್ತೆ. ಒಂದು ಏನಾದರೂ ಒಂದು ಸೂಚನೆ ದೇವರು ಕೊಟ್ಟಿರೋಂಥದ್ದು ಅಂತ ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ಹಾಗೆ ಇದು ಪದೇ ಪದೇ ಆಗ್ತಾ ಇದ್ರೆ ಅದು ನಾವು ಮಾಡ್ತಿರೋ ತಪ್ಪುಗಳಾಗಿರುತ್ತೆ. ಅಂದರೆ ನಾವು ಹೂವನ್ನು ಸರಿಯಾಗಿ ಮುಡಿಸ್ತಾ ಇರೋದು, ಆಮೇಲೆ ಫೋಟೋದಲ್ಲಿ ಏನಾಗುತ್ತೆ ಅಂದರೆ ಫೋಟೋಗೆ ಇಟ್ಟಿರೋ ಹೂವು ಇಟ್ಟಿರ್ತೀವಿ, ಅದ್ರ ನಾವು ತೊಟ್ಟನ್ನು ತೆಗೆದುಬಿಟ್ಟಿರ್ತೀವಿ. ಹಾಗೆ ಇಟ್ಟಾಗ ಅದು ಅದಕ್ಕೆ ಅದು ಸಹಜವಾಗಿ ಕೆಳಗೆ ಬೀಳ್ತಾ ಇರುತ್ತೆ. ಹಾಗೆಲ್ಲ ಇದ್ದಾಗ ಅದರಿಂದ ಯಾವುದೇ ರೀತಿಯ ಅರ್ಥ ಅಂತೇಳಿ ನೀವು ಅನ್ಕೊಳ್ಳೋ ಹಾಗಿಲ್ಲ. ಎಲ್ಲ ಸರಿ ಇತ್ತು, ಎಲ್ಲ ಸರಿ ಇದ್ದು ಮಾಡ್ಕೊಂಡಿದ್ರು ಕೂಡ ಆಗ ಆಗಿದೆ ಅಂತಂದ್ರೆ ಮಾತ್ರ ಅದೊಂದು ಸೂಚನೆ ಕೊಟ್ಟಿರೋಂಥದ್ದು ನೀವಂತ ಅರ್ಥ ಮಾಡ್ಕೋಬೇಕಾಗತ್ತೆ. ಇನ್ನು ನಾವು ದೇವರ ಪೂಜೆಯಲ್ಲಿ ನಾವು ಹಬ್ಬದಲ್ಲಾಗಿರ್ಬೋದು, ಹುಣ್ಣಿಮೆ ಆಗಿರ್ಬೋದು, ಅಥವಾ ಒಂದು ಶುಕ್ರವಾರ ಮಂಗಳವಾರ ನಾವು ದೇವರಿಗೆ ತೆಂಗಿನಕಾಯಿಯನ್ನು ಹೊಡೆದು ಪೂಜೆ ಮಾಡ್ತಾ ಇರ್ತೀವಿ. ತೆಂಗಿನಕಾಯಲ್ಲಿ ಯಾವುದೇ ರೀತಿ ಆದರೂ ಕೂಡ ಅದು ಒಂದು ಶುಭ ಸೂಚನೆ ಅಂತಲೇ ನೀವು ಅನ್ಕೋಬೇಕಾಗುತ್ತೆ. ತೆಂಗಿನಕಾಯಲ್ಲಿ ಯಾವುದೇ ರೀತಿ ಅಶುಭ ಇರೋದಿಲ್ಲ. ಈಗ ತೆಂಗಿನಕಾಯಿ ಒಡೆದಿರ್ತೀವಿ, ಅದೊಂದು 3-4 ಪೀಸ್ ಆಗ್ಬಿಡುತ್ತೆ. ಓ ಇದು ಈ ಥರ ಆಗ್ಬಿಡ್ತು, ಅದು ಅಶುಭ ಅಂತ ನೀವು ಅನ್ಕೊಳ್ತೀರಿ. ಅದು ಅಶುಭ ಅಲ್ಲ. ಮನೆಯಲ್ಲಿ ಅಥವಾ ನಿಮ್ಮ ಸಂಬಂಧಿಕರಾಗಿರ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ಆಗಿರ್ಬೋದು, ಯಾರಿಗಾದ್ರೂ ಒಂದು ಸಂತಾನಾಪೇಕ್ಷೆ ಇದ್ದಂಥವ್ರಿಗೆ ಅವ್ರಿಗೆ ಒಂದು ಸಂತಾನ ಭಾಗ್ಯ ಆಗುವಂಥ ಒಂದು ಲಕ್ಷಣಗಳಿರ್ತವೆ. ಹಾಗೆ ತೆಂಗಿನಕಾಯಿ ಒಳಗೆ ನೀವು ನೋಡಿರ್ಬೋದು, ಕೆಲವೊಬ್ರು ಅದು ಒಡೆದಾಗ ಹೂ ಬರುತ್ತೆ. ಹೂ ಬಂದರೆ ಅಂತೂ ತುಂಬಾ ಒಳ್ಳೆಯದು. ಅದು ನೀವೇನು ಅನ್ಕೊಂಡಿರ್ತೀರ ಸಂಕಲ್ಪ ಬೇಗನೆ ಈಡೇರುತ್ತೆ ಅಂತ ಅನ್ಕೋಬೇಕಾಗುತ್ತೆ. ಆಮೇಲೆ ಕೆಲವೊಬ್ರು ತೆಂಗಿನಕಾಯಿ ಒಡೆದಾಗ ಒಳಗೆ 2 ತಿರುಳು ಬಂದಿರುತ್ತೆ ಕೆಲವೊಬ್ರು ಮನೆಗಳಲ್ಲಿ. ಆ ರೀತಿ ಇದ್ದಂದ್ರೆ ಇನ್ನೂ ಒಳ್ಳೆಯದು. ಅದು ಖಂಡಿತ ಮನೆಯಲ್ಲಿ ಒಂದು ಮಗು ಬರುವಂಥ ಲಕ್ಷಣಗಳನ್ನು ತಿಳಿಸ್ಕೊಟ್ಟಿರುತ್ತೆ. ಇನ್ನು ತೆಂಗಿನಕಾಯಿ ಒಡೆದಾಗ ಒಂದ್ಸರಿ ಕೆಟ್ಟೋಗ್ಬಿಟ್ಟಿರುತ್ತೆ, ಅದು ಕೂಡ ನೀವೇನೋ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ, ಯಾವುದೂ ಕೂಡ ಅಶುಭ ಅಲ್ಲ. ಇನ್ನು ಪೂಜೆ ಮಾಡುವಾಗ ನಮಗೆ ಸರ್ವಸಾಮಾನ್ಯ ಆಗುವಂಥದ್ದು ಅರಿಶಿಣ ಕುಂಕುಮ. ನಾವು ಅರ್ಜೆಂಟಾಗಿ ಒಂದು ಗಡಿಬಿಡಿಯಲ್ಲಿ ಪೂಜೆ ಮಾಡ್ತಾ ಇರ್ತೀವಿ. ಈಗ ಸ್ವಲ್ಪ ಅರಿಶಿಣ ಕುಂಕುಮ ನಮ್ಮ ಮೇಲೆ ಚೆಲ್ಬೋದು ಅಥವಾ ನೆಲದ ಮೇಲೆ ಚೆಲ್ಬೋದು. ಆ ರೀತಿ ಏನಾಗಿದ್ದಾಗ ಅದು ಅಶುಭ ಅಲ್ಲ. ನಮ್ಮ ಮೇಲೆ ಅದು ಚೆಲ್ಲಿದಾಗ ನಮಗೆ ಅದು ಒಂದು ಶುಭ ಸೂಚನೆ ಕೊಡುವಂಥದ್ದು. ಹಾಗೆ ನೆಲದ ಮೇಲೆ ಚೆಲ್ಲಿದಾಗ ಅದು ಭೂಮಿ ತಾಯಿಗೆ ಅರ್ಪಿತವಾಯಿತು ಅಂತ ನೀವು ಅಂತ ಅಂದ್ಕೊಳ್ಳಿ, ಅದು ಯಾವುದೂ ಕೂಡ ಅಶುಭ ಆಗೋದಿಲ್ಲ. ಇದರ ಜೊತೆಯಲ್ಲಿ ಅರಿಶಿಣ ಕುಂಕುಮ ಈಗ ನಮ್ಮ ಮೇಲೆ ಚೆಲ್ಲಿದಾಗ ಅಥವಾ ಕೆಳಗೆ ಬಿದ್ದಾಗ ಮನೆಯಲ್ಲಿ ಯಾರಾದರೂ ಮದುವೆ ಆಗುವಂಥವ್ರು ಇದ್ದರೆ ಅವರಿಗೆ ಮದುವೆ ಆದಷ್ಟು ಬೇಗ ಆಗುವಂಥ ಒಂದು ಸೂಚನೆಯೂ ಸಹ ಆಗಿರುತ್ತದೆ. ಮತ್ತೊಂದು ಶುಭ ಸೂಚನೆ ಅಂದರೆ ಏನಪ್ಪ ಅಂತಂದರೆ, ಈಗ ನೀವು ಪೂಜೆ ಮಾಡ್ತಾ ಇರ್ತೀರಿ, ನಿಮ್ಮ ಮನೆಗೆ ಯಾರೋ ಒಬ್ಬರು ಮುತ್ತೈದೆಯರು ಯಾವ್ದಾರ ಒಂದು ಕಾರಣಕ್ಕೆ ಮನೆಗೆ ಬರ್ಬೋದು, ಅದು ತುಂಬ ನೀವು ಶುಭ ಸೂಚನೆ ಆಗಿರುತ್ತದೆ. ಹಾಗಾಗಿ ನೀವು ಅದನ್ನು ಅವ್ರನ್ನ ಹಾಗೆ ಕಳ್ಸೋದಕ್ಕೆ ಹೋಗಬೇಡಿ. ಅವ್ರನ್ನ ಕೂರಿಸಿ ನೀವು ಅರಿಶಿಣ ಕುಂಕುಮ ಸ್ವಲ್ಪ ತಾಂಬೂಲವನ್ನು ಕೊಟ್ಟರೆ ತುಂಬಾ ನಿಮಗೆ ಶುಭವಾಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಈಗ ದೇವರ ಪೂಜೆ ಮಾಡಬೇಕಾದ್ರೆ ನಾವು ಕಾತುರದಿಂದ ಕಾಯುವಂಥದ್ದು, ದೇವರು ನಮಗೆ ಹೂ ಕೊಡ್ತಾರಾ ಅಂತೇಳಿ, ಅಂದರೆ ಯಾವ ಕಡೆ ಹೂ ಬೀಳುತ್ತೆ ಅಂತ ಕಾಯ್ತಾ ಇರ್ತೀವಿ. ಆಮೇಲೆ ದೀಪ ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ. ಹಾಗೆ ತೆಂಗಿನಕಾಯಿ ಒಡೆದಾಗ ಅದು ಯಾವ ರೀತಿ ಇರುತ್ತೆ ಅಂತ ನೋಡ್ತಾ ಇರ್ತೀವಿ. ಹಾಗೆ ಅರಿಶಿನ ಕುಂಕುಮ ಚೆಲ್ಲಿದಾಗ ಏನಾಗುತ್ತೆ ಅಂತ ಅಂದ್ಕೊಳ್ತಾ ಇರ್ತೀವಿ. ಇದೇ ಸೂಚನೆಗಳು, ದೇವರು ನಮಗೆ ಕೊಡುವಂಥ ಸೂಚನೆಗಳು. ಆದರೆ ನಿಮ್ಗೊಂದು ಕಿವಿ ಮಾತು ಏನಪ್ಪ ಅಂತಂದರೆ, ಯಾವುದು ಕೂಡ ಅಶುಭ ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಏನಾದರೂ ಕೂಡ ಓ ನಮಗೆ ನಾಳೆ ಅದು ಶುಭ ಆಗೇ ಆಗುತ್ತೆ ಅಂತ ಹೇಳಿ ನೀವು ಮನಸ್ಸಲ್ಲಿ ಒಂದು ದೃಢ ನಿರ್ಧಾರ ಮಾಡ್ಕೊಳ್ಳಿ, ಅದು ಖಂಡಿತ ಒಳ್ಳೇದಾಗುತ್ತೆ. ಕೆಲವೊಬ್ರು ಏನು ಮಾಡ್ತಿರ್ತಾರೆ, ಪೂಜೆ ಮಾಡ್ತಿರ್ತಾರೆ, ಯಾರು ಈಗ ಮನೇಲೇ ಆಗಿರ್ಬೋದು, ಮನೆ ಸಹಜ ಕುಟುಂಬದಲ್ಲಿ ಏನೋ ಒಂದು ದುಡ್ಡು ಏನೋ ಕೇಳ್ತಾ ಇರ್ತಾರೆ, ಒಂದು ಹಾಲು ತರೋಕೋ ಏನಕ್ಕಾದ್ರೂ ಒಂದು ಕೇಳಿದಾಗ ಏನಂತೀವಿ, ಏನಂತ ದುಡ್ಡಿಲ್ಲ ಅಂತ ಹೇಳ್ತಿರ್ತೀವಿ. ಆ ರೀತಿ ನೀವು ಯಾವತ್ತಿಗೂ ಹೇಳೋದಕ್ಕೆ ಹೋಗಬೇಡಿ. ಒಂದು ಸುಮ್ಮನೆ ಇರಬೇಕು, ಇಲ್ಲ ಅಂತಂದರೆ ನಮ್ಮ ಹತ್ರ ದುಡ್ಡಿದೆ ಅಂತ ನೀವು ಅನ್ಕೋಬೇಕಾಗುತ್ತೆ. ನೀವು ಯಾವತ್ತಿಗೂ ನೀವು ಮನಸ್ಸಲ್ಲಿ ಅಯ್ಯೋ ನನ್ನ ಹತ್ರ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ನೀವು ಅನ್ಕೊಳ್ಳೋಕ್ಕೆ ಹೋಗಬೇಡಿ. ಆಗ ಅದು ನಾವು ಎಷ್ಟು ಸರಿ ಅನ್ಕೊಳ್ತೀವೋ ನಮ್ಗೆ ಅದೇ ಕಷ್ಟಗಳೇ ನಮ್ಗೆ ಹೆಚ್ಚಾಗ್ತಾ ಹೋಗುತ್ತೆ. ದುಡ್ಡಿಲ್ಲ ಅಂತ ನಾವು ಹೇಳೋದಕ್ಕೆ ಹೋಗ್ಬಾರ್ದು. ನಮ್ಗೆ ನಮ್ಮ ಹತ್ರ ಎಲ್ಲನೂ ಇದೆ ಅಂತಲೇ ನೀವು ಮನಸ್ಸಲ್ಲಿ ಅನ್ಕೊಳ್ಳಿ. ಆದರೆ ನಮ್ಮ ಹತ್ರ ಇದೇ ಇದೆ ಅಂತೇಳಿ ನಾವು ಹೊರಗಿನವ್ರ ಹತ್ರ ನಾವು ಹೇಳ್ಕೊಳ್ಳೋದಕ್ಕೆ ಹೋಗ್ಬಾರ್ದು, ತೋರ್ಸ್ಕೊಳ್ಳೋಕೆ ಹೋಗ್ಬಾರ್ದು. ಅದೊಂದು ನಾವು ಒಂದು ಮನಸ್ಸಿನಲ್ಲೇ ಇಟ್ಕೋಬೇಕಾಗುತ್ತೆ. ಇದಿಷ್ಟು ಫ್ರೆಂಡ್ಸ್ ನಿಮಗೆ ಒಂದು ದೇವರ ಪೂಜೆಯಲ್ಲಿ ಸಿಗುವಂಥ ಶುಭ ಅಶುಭ ಸೂಚನೆಗಳು. ಯಾವುದೂ ಕೂಡ ದೇವರ ಪೂಜೆಯಲ್ಲಿ ನಮಗೆ ಸಿಗುವಂಥದ್ದು ಅಶುಭ ಅಲ್ವೇ ಅಲ್ಲ. ಒಂದು ಪಕ್ಷದಲ್ಲಿ ಅಲ್ಪ ಸ್ವಲ್ಪ ನಿಮ್ಗೆ ಏನಾದರೂ ಈಗ ಹೇಳಿದ್ನಲ್ಲ, ಹೂವು ಎಡಭಾಗದಲ್ಲಿ ಬಿತ್ತು ಅಂತಂದರೆ ಅದು ನಾವು ಅಶುಭ ಅನ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಆಗುವಂಥ ಕೆಲಸಗಳು ನಿಧಾನ ಅಂತ ಅಷ್ಟೇ, ಕೆಲವೊಂದು ಸೂಚನೆಗಳಷ್ಟೇ. ಅದು ಬಿಟ್ಟರೆ ದೇವರ ಪೂಜೆಯಲ್ಲಿ ಯಾವುದೂ ಕೂಡ ಕೆಡುಕಾಗೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ಲದೂ ಕೂಡ ಒಳ್ಳೆಯದಾಗುತ್ತೆ. ಎಲ್ಲದೂ ಕೂಡ ನಂಬಿಕೆ ಇಟ್ಟು ನೀವು ಪೂಜೆ ಮಾಡಿ, ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ ಕೂಡ ಶ್ರೇಯಸ್ಸಾಗುತ್ತದೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಎಲ್ಲರೂ ಕೂಡ ಸಮಾಧಾನವಾಗಿರುತ್ತೆ ಅಂತ ನಾನು ಭಾವಿಸಿದ್ದೇನೆ. ಹಾಗೆಯೇ ನಿಮ್ಮ ಕಮೆಂಟ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇರ್ತೇನೆ. ಹೊಸದಾಗಿ ಯಾರೆಲ್ಲ ನನ್ನ ವೀಡಿಯೋಗಳನ್ನ ನೋಡ್ತಾ ಇರ್ತೀರೋ ದಯವಿಟ್ಟು ನಿಮ್ಮ ಅನಿಸಿಕೆಗೆ ನನಗೊಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.